Hi, welcome back to my YouTube channel. ಇನಿ ಎಂಕುಲು ಕೂಡ ಬೈಲ್ ಸೈಡ್ ಪೋವೊಂದುಲ್ಲ. ಜೋಕುಲೆಗ್ ಕ್ಲಾಸ್ ಪೂರ ಸ್ಟಾರ್ಟ್ ಆತಿಜಿಗೆ, ಅಂಚ ಬರ್ಯಾರ ಪೂರ ದಾಲ ಇಜ್ಜಿ. ತೋಡುಗ್ ಪೋಯಿ ಮೀನ್ ಪೆಜ್ ಪತ್ತುಗ ಪನೊಂದುಲ್ಲೆರ್. ಮೀನ್ ಪತ್ತುದು ಎಂಕುಲು ಎಂಕಲ್ನ ಉಗ್ಗೆಲ್ ಪಾಡುವ, ಐಟ್ ಮಲ್ಲ ಆಪುಂಡು. ಏತ್ ಈ ಮೀನ್ ಸಿಕ್ಕುಂಡು ತೂಕ. ಇಂಚ ಪೋಯಲೆ ಮುಲ್ಪ ತೋಡು ಬತ್ತುಂಡು. ದುಂಬು ಪೂರ ಇಂಚ ತೋಡಿತ್ತುಂಡ ಎರ್ಲೆನ್ ಮೀಪವನು, ಬೊಕ ಬೈಲುಡು ಐಕ್ ಒಂದು ದತ್ತದ ಐಕುಡೆ ಮೀಪವನು, ಅಂಚ ಪೂರ ಲಾಯ್ಕ ಆವೊಂದಿತ್ತುಂಡು. ಇತ್ತೆ ಪೂರ ಮಿಷನ್ ದಪ್ಪುನ ಬತ್ತುದು ಎರ್ಲಿಜ್ಜಿ. ಜೋಕುಲು ಮೀನ್ ಪತ್ತರ ಸುರು ಮಲ್ತೆರ್. ಶಾಲ್ ಪಸೊಂಬೈದೆರ್, ಶಾಲುಡು ಇಂಚ ಪತ್ತುನು. ಒಂಥರ ಪತ್ತುನ ಖುಷಿಯೇ ಬೇತೆ ಮೀನ್ ಪತ್ತುನು ಪಂಡ. ಬತ್ತನ್ಗೆ ಬತ್ತನ್ಗೆ ಪಚ್ಚಿಯರು ಸಿಕ್ಕುಂಡಾ? ಆ ಬಾಲ್ದಿ ನೀರು ಪಡ್ಲೆ. ಬಾಲ್ದಿ ಪೂರ ರೆಡಿ ಮಲ್ತ್ ಹೊಸ ಇದ್ದೀರು ಬಲ್ತೋಲು. ದುಂಬು ಪೂರ ಮಸ್ತ್ ಮೀನು ಇಪ್ಪೊಂದಿತ್ತು. ಇತ್ತೆ ಸ್ಟಾರ್ಟ್ ಬರ್ಸ ಸ್ಟಾರ್ಟ್ ಮಾತ್ರ. ಅಂಚಾದ್ ನೀರು ಹದ ಹದ ಇಪ್ಪುನಗ ಒಂತೆ ಮೀನು ಬರೊಂದುಂಡು. ಏತ್ ಮೀನು ಸಿಕ್ಕುಂಡು ತೂಕ. ಬಾರಿ ಸ್ಪೀಡ್ ಉಲ್ಲ ಮೀನುಲು ಮಾತ್ರ ಇತ್ತದ ಮೀನುಲು. ದುಂಬು ಕುಂಟಾರ್ದರ ಬರ್ನ ಪೂರ ಮೀನು ಪತ್ತೊಂದಿತ್ತ ಮಸ್ತ್. ರಡ್ಡ್ ಸಿಕ್ಕುಂಡ್ಗೆ ರಡ್ಡ್. ತಂಪು ಗಾಳಿ ಬೀಜೊಂದುಂಡು. ಇತ್ತೆ ಸೆಕೆ ಇತ್ತುಂಡಲ ಒಂಜಿ ಬೈಲ್ ಸೈಡ್ ಬತ್ತಿನ ಒಂಥರ ಏತ್ ಪೊರ್ಲುದ ಗಾಳಿ ಬೀಜುಂಡು.
ಅಡಿ ಅಡಿ ಹೋಗಂಗಿಲ್ಲ.
ಆ ಸೈಡ್ ಅಡಿಟ್ ಪೋದು ಈ ಸೈಡ್ ಬತ್ತೆರ್ ಮೀನ್ ಪತ್ತೊಂದು. ಸಿಕ್ಕುಂಡ್ಗೆ ಏತ್ ಸಿಕ್ಕು ಗೊತ್ತುಜಿ. ಇರುವೆರು ತುಂಬ ಒಂಬಾರು ಬತ್ತೆರ್. ರಂಪೋನಿಡ್ ಸಿಕ್ಕಿನ ಮೀನ್ದ ಲಕ್ಕನೆ. ಸ್ಪೀಡ್ ಬಲ್ಪೋತುಲೆ ಎಂಚ ಲೈಫ್ ಉಂಡು ಪಿದೆ ಬರ್ರೆ ಜಂಪ್ ಮಲ್ಪರೆ. ಒಂದು ಮೀನು ಎಂಕುಲು ಸಹ ಉಗ್ಗೆಲ್ ಪಾಡುವ. ಒಂದು ಅಂಚೆನೆ ಇಪ್ಪುಂಡು. ಕೆಲವು ಸಲ ನೀರು ಜಾಸ್ತಿ ಅಂಡ ಉಗ್ಗೆಲ್ಡ್ ತೋಡುಡು ಎಂಕಲ್ ಅಲ್ಪನೆ ಬರ್ಪುಂಡು ಕೂಡ ಪಿರಾನೆ ಈ ತೋಡುಗೆ ಬರ್ಪುಂಡು ಬೊಕದಾದೆ. ಎಂಕಲ ಕಾಳು ನಾಯಿ ನಾಯಿಲವ ಮೂಲು ಓದುಲೆ ಸ್ವಿಮ್ಮಿಂಗ್ ಮಲ್ಪೊಂದುಂಡು, ಕುದೊಂದುಂಡು. ಕಾಳು ತೂಪೆ ಕೂಡ ಅಗಲೆಗಲ ಒಂಚೂರು ತಂಪು ಮಲ್ಪರೆ ಕುದೊಂದುಂಡು. ಕೊಕ್ಕರೆ ಉಂಡಲೆ, ಕೊಕ್ಕರೆ ಕೊಕ್ಕರೆ ಮಗ ರಾವೊಂದು ಪೋಂಡುತ್ತಲೆ. ನವಿಲು ಸುಮಾರು ಪೊಯ್ದ ನವಿಲು ಬರ ಬರ. ಬಾಲ್ದಿಡಿತ್ತಿನ ಮೀನು ಪತ್ತೊಂದುಲ್ಲೆ. ಕೆಲವು ಮೀನು ಕುಂಟಾರ್ದನಗಲ ಇಂಚಿನ ಕೈಕ್ ಸಿಕ್ಕುವ. ಅವು ಮಸ್ತ್ ಅವಡು ಮೀನು. ಅಲ್ಲೇ ಮೂಲು ಸಿಕ್ಕುದು ಕೈಟ್ ಪಸಂದಿ. ಅಲ್ಲಲ್ಲ ಬಿಡು ನೀರು ಬುಡಿಯ ಪೋಯಾ.
ಏ ಅನು.
ಇನ್ನು ಈತೆ ಸಿಕ್ಕಿನ ನಾನೇ ಇಲ್ಲ ಪೋಪ ಎಂಕುಲು. ಒಂದೆರಡು ತೋಟದ ನೀರುಂಡು. ಅವೇನು ಮೀನು ಅಲ್ಲೆಲ್ಲ ಐತನು ಮೀನು ಕ್ಲೀನ್ ಮಲ್ಪರೆ ಉಂಡು. ಮೀನ್ದ ನೀರು ಗೆತ್ತದು ಬೇತೆ ಬಾಲ್ದಿಗೆ ಪಾಡ್ರೆ. ಒಂದು ಬಾಲ್ದಿ ಪಾಡ್ದು ಕೂಡ ನೆಕ್ಸ್ಟ್ ಕೊಡಪನ ಪಾಡ್ದು ಉಗ್ಗೆಲ್ ಜಪ್ಪುಡೋನು.
थरला मासली गावलं रे थरलं रे.
ಮೀನು ಉಗ್ಗೆಲು ಪೋರೆ ರೆಡಿ ಆತುಂಡು. ಜಪ್ಪುಡುಗ ನನ ಉಗ್ಗೆಲುಗು. ಉಗ್ಗೆಲು ಜಪ್ಪುಡಿ ಕೂಡ್ಲೆ ಐಕುಲು ಮೀನುಲು ನೀರುಗು ಪೋಪುಜ, ಕೊಡಪನಡೆ ಉಂತುವ. ಬೊಕ ಮಸ್ತ್ ಪೊರ್ತಾಯಿ ಬೊಕ ಪೋಪಿನಿ. ಅಂಚಾದ್ ಕೊಡಪನನ್ ಎಂಕುಲು ಉಗ್ಗೆಲ್ಡೆ ದೀದ್ ಪೋಪ, ಒಂಚೂರು ತಡದ್ ಬರ್ಪ. ಮೀನು ಉಗ್ಗೆಲ್ ಜಪ್ಪುಡ್ದು ಪೇರಳೆ ಕೊಯ್ಯರೆ ಸುರು ಮಲ್ತೆರ್. ಮುಲ್ಪನೆ ಪೇರಳೆದ ಮರ ಉಂಡು. ತೋಜಲ ತೋಜಲ ಪೇರಳೆ ತೋಜಲ.
ಪೇರಳೆ.
ಅಪ್ಪ.